ಮಧ್ಯಾಹ್ನದ ಊಟವನ್ನ ಮಾಡಿದರೆ ವಿಧಾನಸೌಧದಲ್ಲಿ ಸಮಿತಿ ಸಭೆ ಮುಗಿಸಿ ನೋಡಿ, ಸಣ್ಣ ಪುಟ್ಟ ವ್ಯತ್ಯಾಸ ಗೊಂದಲ ಇರುತ್ತೆ, ಆದರೆ ಯಾವುದು ಶಮನ ಆಗುತ್ತೆ. ಈ ರಾಜ್ಯದ ಜನ ಕಾಂಗ್ರೆಸ್ ಅನ್ನ ಸಾರಾಸಗಟಾಗಿ ತಿರಸ್ಕಾರ. ಇದ್ರ ಜೊತೆಗೆ ಈ ಲಂಚ್ ಏನಲ್ಲ, ಸಾರಿ, ಡಿನ್ನರ್ ಏನ್ ಪಾರ್ಟಿ ಇದೆಯಲ್ಲ, ಡಿನ್ನರ್ ಪಾಲಿಟಿಕ್ಸ್, ಈ ಆಂತರಿಕ ಕಚ್ಚಾಟದಿಂದ ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಈ ಸರ್ಕಾರ ಏಪ್ರಿಲ್ ಒಳಗಾಗಿ ಪತನ ಆಗುತ್ತೆ. ಧನ್ಯವಾದಗಳು. ಅಣ್ಣ, ಏಪ್ರಿಲ್ ತಿಂಗಳು ಪತನ ಆಗುತ್ತೆ, ಬರೆದಿಟ್ಕ.
ಇನ್ನ 3 ವರ್ಷ, ಇನ್ನ 3 ವರ್ಷ ಹಂಗೆ, ಇನ್ನ 3 ವರ್ಷ ಹಂಗೆ ಹೇಳೋದಕ್ಕೆ.
ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಸಿದ್ದರಾಮಯ್ಯವ್ರ ಕೊನೆ ಬಜೆಟ್ ಇದು, ಮಾರ್ಚಿಗೆ ಬರ್ದಿಟ್ಕೊಳ್ರಿ, ಬರ್ದಿಟ್ಕೊಳ್ರಿ, ಕೊನೆ ಬಜೆಟ್, ಸರ್ಕಾರ ಪತನ ಆಗುತ್ತೆ. ಧನ್ಯವಾದಗಳು.
ಸರ್, ಪ್ರತ್ಯಂಗಿರ ಪೂಜೆ ಮಾಡಿದ್ರೆ ಸರ್, ಶತ್ರುನಾಶಕ
CM change ಆಗ್ತದ?
ಯಾರು ನೋಡೋಣ, ಅವರೆಲ್ಲ ಕಲಾವಿದರು, ಕಲಾಕಾರರು.
DK Shivakumar
ಯಾವ ಸಂದರ್ಭದಲ್ಲಿ ಯಾರಿಗೆ ಬೂದಿ ಹಾಕ್ಬೇಕು, ಬೂದಿ ಉಗ್ಬೇಕು ಚೆನ್ನಾಗಿ ಗೊತ್ತಿದೆ. ಅವರು ದೈವಿ ಭಕ್ತರು, ದೈವ ಭಕ್ತರು. ಹಂಗಾಗಿ ಅವರು ಕಲೆಯನ್ನ ಬಹಳ ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ದಾರೆ DK Shivakumar.
ಅಲ್ಲ, ಆ ಪೂಜೆ ಏನಾರು ಫಲ ನೀಡ್ತೈತೆ? ನೀವು ಸ್ವಾಮಿಯಾರದ್ರಿ, ಏನಾರು ಫಲ ನೀಡ್ತೈತೆ?
ಫಲ ಕೊಡುತ್ತೇನ್ರಿ ಸರ್ ಅದು?
ಹಂಗೇನಾರು ಅದಾನ ಶಾಸ್ತ್ರ?
ಅದನ್ನ ಯಾರು ಹೇಳ್ಬೇಕು?
ಸ್ವಾಮಿಯಾರು ನೀವು ಹೇಳ್ಬೇಕು ಮತ್ತೆ.
ನಾನಲ್ಲ, ಸನ್ಮಾನ್ಯ DK Shivakumar ಹೇಳ್ಬೇಕು.
ಸರ್, ನೀವು ಯಾವಾಗಾರ ಪೂಜೆ ಮಾಡಿಸಿದ್ರ ಸರ್?
ಧನ್ಯವಾದಗಳು.
ನೀವು ಯಾವಾಗಾರ ಪೂಜೆ ಮಾಡಿಸಿದ್ರ?
ವಿಜೇಂದ್ರ
ನೋಡೋಣ, ನಾವು ಏನ ಭಗವಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಕೇವಲ ವೈಯಕ್ತಿಕ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಾವು ಒಳ್ಳೇದಾಗ್ಲಿ ಅಂತೇಳಿ ಒಂದು ನಿಮಿಷ ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ನಂಬಿರ್ತಕ್ಕಂಥ ನಾವು.
ದೇವಸ್ಥಾನಕ್ಕೆ ಭೇಟಿ.
ಅಲ್ಲ ಸರ್, ಈಗ ನೀವು ಚಾಮುಂಡೇಶ್ವರಿಗೆ ಹೋಗಿ ಬಂದ್ರಿ, ಇಲ್ಲೆಲ್ಲ ದೇವಸ್ಥಾನಕ್ಕೆ ಹೋದ್ರಿ, ಈಗ ಅದರ ಫಲ ಕೊಡುತ್ತೆ ಇಲ್ಲ ಸರ್ ನೆಕ್ಸ್ಟ್?
ವಿಜೇಂದ್ರ ಅವರು ಸಭೆ ಕರೆದಿದ್ದಾರೆ ಸರ್.
ನೋಡೋಣ, ರಾಜ್ಯದಲ್ಲಿ ಕಾರ್ಯಕರ್ತರಿಗೆ ಎಲ್ಲ ಒಂದ್ ಕಡೆ ಈ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸದಿಂದ ಅವರು ಕಾರ್ಯಕರ್ತರ ಮನಸ್ಸು ಕುಗ್ಗೋಗಿದ್ದು ಆತ್ಮಸ್ಥೈರ್ಯ ತುಂಬಬೇಕು. ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿದೆ, ಯಾವುದೇ ಕಾರಣ ಕಾರ್ಯಕರ್ತರು ಕುಗ್ಗಬಾರ್ದು. ನಾವು ನಿಮ್ಮ ಜೊತೆಗಿದ್ದೀವಿ ಅಂತೇಳಿ ದೇವಾನ ದೇವತೆಗಳು ಪ್ರಾರ್ಥನೆ ಮಾಡಿ ಕಾರ್ಯಕರ್ತರ ಪರವಾಗಿ ನಾವು ಅದೀವಿ.
ಫೆಬ್ರವರಿ 27ರಲ್ಲಿ ಏನಾಯ್ತು ಬರ್ತಡೇ?
ಕಾದ್ ನೋಡಿ,
ಮುಗೀತು
ಸರ್, ವಿಜೇಂದ್ರ ಅವ್ರ ಸಭೆ ಅವ್ರು ಕರೆದಿದ್ದು ಅದು ಏನು ಸರ್?
ಕಾದ್ ನೋಡೋಣ. ಸಭೆ ಇದು ಪಕ್ಷದ ಮಾಧ್ಯಮ ತಪ್ಪಾಗಿ ಹೋಗಿ ಆಗ್ತದೆ.
ಈಗ ಯತ್ನಾಳ್
ಮಾಜಿ ಸಚಿವರುಗಳ, ಮಾಜಿ ಶಾಸಕರುಗಳ ಮತ್ತು ಈ ಮೊನ್ನೆ 2024ರ ವಿಧಾನಸಭೆ ಯಾರ ಸ್ಪರ್ಧೆ ಮಾಡಿದ್ರು, ಅಲ್ಲಿ 23 ಸ್ಪರ್ಧೆ ಮಾಡಿದ್ರು. ಮಾಜಿ ಸಚಿವರು, ಮಾಜಿ ಶಾಸಕರು ಸ್ಪರ್ಧೆ ಮಾಡಿದಂಥವರ ಎಲ್ಲ ಹಂತದಲ್ಲಿ ಪಕ್ಷದ ಸಂಘಟನೆಗೆ ಆದ್ಯತೆಯನ್ನು ಕೊಟ್ಟಿದ್ದೀರಿ. ಈ ಮುಂಬರುವ ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಬಗ್ಗೆ, ಸಂಘಟನೆ ಬಗ್ಗೆ ಚರ್ಚೆ ಮಾಡೋಕ್ಕೆ, ಏನು ಸ್ಥಳೀಯ ಸಂಸ್ಥೆಗಳು ಚರ್ಚೆ ಮಾಡೋಕ್ಕೆ ಕರೆದರೆ ಇದರಲ್ಲಿ ಯಾವುದು ವಿಶೇಷತೆ ಇಲ್ಲ, ರಾಜಕಾರಣ ಇಲ್ಲ. ಪಕ್ಷದ ಸಂಘಟನೆ ಬಗ್ಗೆ ಚರ್ಚೆ ಮಾಡೋಕ್ಕಷ್ಟೇ ಕರೆದಾರೆ, ಸೀಮಿತ, ಬೇರೆ ಏನು ಉದ್ದೇಶ ಇಲ್ಲ. ಧನ್ಯವಾದಗಳು.
ಕರ್ನಾಟಕದಲ್ಲಿ ಕಳೆದ 2 ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಸುಳ್ಳು ಭರವಸೆಗಳಿಗೆ ಹಣವನ್ನು ಹೊಂದಾಣಿಕೆ ಮಾಡಲು ಪರಿಶಿಷ್ಟ ಜಾತಿ ಪಂಗಡ ಸಮಾಜಗಳಿಗೆ ಮೀಸಲಾಗಿಟ್ಟಂತ 27,000 ಕೋಟಿ ಹಣವನ್ನ ಡೈವರ್ಟ್ ಮಾಡಿದಾಗ ಯಾವುದೇ ಸಚಿವರುಗಳು ಶಾಸಕರು ಮಾತಾಡಲಿಲ್ಲ. ಕಳೆದ 4-5 ದಿವಸಗಳಿಂದ ಕಾಂಗ್ರೆಸ್ನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಪ್ರಾರಂಭ ಆಗಿದೆ. ಡಿನ್ನರ್ ಪಾಲಿಟಿಕ್ಸ್ ನೆಪದಲ್ಲಿ ಮುಖ್ಯಮಂತ್ರಿ ನಾನಾಗಬೇಕು, ಉಪಮುಖ್ಯಮಂತ್ರಿಗಳು ಸೃಷ್ಟಿಯಾಗಬೇಕು, ಹುದ್ದೆಗಳು ಹೆಚ್ಚುವರಿ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆಗ್ಬೇಕಂತ ಹೇಳಿ ದಾರಿ ಬೀದಿಯಲ್ಲಿ ಕಾಂಗ್ರೆಸ್ ಕಚ್ಚಾಡ್ತಾ ಇರೋದನ್ನ ರಾಜ್ಯದ ಜನ ಬಹಳ ಸೂಕ್ಷ್ಮ ಗಮನಿಸ್ತಾ ಇದ್ದಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ ಕಾಂಗ್ರೆಸ್ಸಿನ ಸಚಿವರಿಗೆ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ, ನಿಮಗೆ ಕುರ್ಚಿ ಬಗ್ಗೆ ಇರ್ತಕ್ಕಂಥ ವ್ಯಾಮೋಹ 136 ಸ್ಥಾನಗಳನ್ನ ರಾಜ್ಯದ ಜನ ನಿಮ್ಮನ್ನು ಆಯ್ಕೆ ಮಾಡಿದ್ರು. ಒಂದ್ ಕಡೆ SC ST ವಿರೋಧಿ ಸರ್ಕಾರ, ಇನ್ನೊಂದ್ ಕಡೆ ಅಭಿವೃದ್ಧಿ ಶೂನ್ಯ ಸರ್ಕಾರ. ನಿಮ್ಮ ಬದ್ಧತೆ, ನಿಮ್ಮ ಪ್ರಾಮಾಣಿಕತೆ ಅಭಿವೃದ್ಧಿ ಬಗ್ಗೆ, ಈ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಇರಬೇಕಾಗಿತ್ತು. ಅದರ ಬದಲಾಗಿ ಕಳೆದ 4-5 ದಿವಸದಿಂದ ನೋಡ್ತಾ ಇದೀವಿ, ಒಂದ್ ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ. ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ 40% ಅಂತ ಹೇಳ್ತಾ ಇದ್ರು. ಯಾವ ದಿವಂಗತ ಕೆಂಪಣ್ಣ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಆಗಿದ್ರು, ಆ ಕೆಂಪಣ್ಣನ ಮನೆಯಲ್ಲಿ ಕೂರಿಸಿ ಡ್ರಾಫ್ಟ್ ರೆಡಿ ಮಾಡಿ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿ ಪ್ರಧಾನಮಂತ್ರಿಗೆ ಪತ್ರ ಬರೆದ್ರು. ಲೋಕಾಯುಕ್ತರಿಗೆ ದೂರು ಕೊಟ್ಟರು, ಲೋಕಾಯುಕ್ತರು ಕ್ಲೀನ್ ಚೀಟ್ ಕೊಟ್ಟರು ಅವ್ರ ಸರ್ಕಾರ ಇದ್ದಾಗ. ಈಗ PSI ವರ್ಗಾವಣೆ ಇರ್ಬೋದು ಅಥವಾ ಸಚಿವರುಗಳ ಹೆಸರುಗಳನ್ನು ಉಲ್ಲೇಖ ಮಾಡಿ ಬರೆದಂತ ಪತ್ರಗಳಿರ್ಬೋದು, ಇದು 40% ಸರ್ಕಾರ ಅಲ್ಲ, 60% ಸರ್ಕಾರ. ಇದು ಕಮಿಷನ್, 60% ಕಮಿಷನ್ ಸರ್ಕಾರ. ಸಿದ್ದರಾಮಯ್ಯನವರು ಹೇಳ್ತಾರೆ ದಾಖಲೆ ಬಿಡುಗಡೆ ಮಾಡಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಬೇಲಿಗೆ ಹೊಟ್ಟೆ ಅಲ್ಲ, ಒತ್ತಿಕ್ಕಿದ್ಗೆ ಬೇಲಿ ಸಾಕ್ಷಿ ಆಯ್ತು.
ಒತ್ತಿ ಕೆಲಸಕ್ಕೆ ಬೇಲಿ ಸಾಕ್ಷಿ.
ಹಿಂದೆ 40% ಅಂತ ಹೇಳಿದ್ರಲ್ಲ, ಕೆಂಪಣ್ಣನ ಕರೆತಂದು ಡ್ರಾಫ್ಟ್ ರೆಡಿ ಮಾಡಿಸಿ ಪತ್ರ ಬರ್ದಲ್ಲ, ಅವಾಗ ಎಲ್ಲಿದ್ದಾಗ್ಲೇ ಲೋಕಾಯುಕ್ತ ದೂರು ಕೊಟ್ರಿ, ಅದು ಫೇಕ್ ಆಯ್ತು. ಅದು ಈಗ 60% ನಿಮ್ಮ ಸರ್ಕಾರ, 60% ಕಮಿಷನ್ ಸರ್ಕಾರ. ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಡೆತ್ ನೋಟ್ನಲ್ಲಿದೆ.
ಬಿಜೆಪಿ ಅಂಗಿ ಹರ್ಕಂದ್ರೆ ರಾಜೀನಾಮೆ ಕೊಡಲ್ಲ ಅಂತ ಹೇಳ್ತಾರೆ. ನಾವು ಅಂಗಿ ಹರಕ್ ರೆಡಿ ಇಲ್ಲಪ್ಪ, ನಾವು ಅಂಗಿ ಹರಕ್ ನಮ್ಮ ಅಂಗಿ ನಾವೇ ಕರ್ಕೊಳ್ಳೋಣ. ಈ ರಾಜ್ಯದ ಜನ, ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮಗಳ ಅಂಗಿಯನ್ನು ಹರಿತಾರೆ ಜನ. ವಿಧಾನಸೌಧ ಮೂರನೇ ಮಾಡಿ ನಿಮಗೆ ಕೂರಕ್ ಬಿಡಲ್ಲ. ಭಾರತೀಯ ಜನತಾ ಪಾರ್ಟಿ ದಲಿತ ವಿರೋಧಿ ಸರ್ಕಾರಕ್ಕೆ ಬಿಂಬಿಸ್ತಾ ಇದೀರಿ. ಅಮಿತ್ ಶಾ ಹೇಳಿದ್ದನ್ನ ಸೃಷ್ಟಿ ತಪ್ಪು ಮಾಹಿತಿ ಕೊಟ್ಟು
ಕಟ್ ಅಂಡ್ ಪೇಸ್ಟ್.
ಕಟ್ ಅಂಡ್ ಪೇಸ್ಟ್ ಮಾಡಿ ಈ ದೇಶದ ಜನರಿಗೆ ಅಂಬೇಡ್ಕರ್ಗೆ ಬಗ್ಗೆ ಇರ್ತಕ್ಕಂಥ ಗೌರವ ಬಿಜೆಪಿ, ನರೇಂದ್ರ ಮೋದಿ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ ಇದ್ದಾಗ ಆ ಸಮಾಜದ ಮಕ್ಕಳಿಗೆ ಶಿಕ್ಷಣ ಇರ್ಬೋದು, ಮೂಲಭೂತ ಸೌಲಭ್ಯ ಕಲ್ಪಿಸೋದಕ್ಕೆ ನಾವು ಹಣವನ್ನ ಬಿಡುಗಡೆ ಮಾಡಿ ಅಭಿವೃದ್ಧಿ ಮಾಡಿದ್ವಿ. ಆದ್ರೆ ಈ ಮೀಸಲಿಟ್ಟಂತ ಹಣವನ್ನ ತಾವು ಡೈವರ್ಟ್ ಮಾಡಿರಲ್ಲ. ಒಂದ್ ಕಡೆ ಅಭಿವೃದ್ಧಿ ವಿರೋಧಿ ಸರ್ಕಾರ, ಶೂನ್ಯ ಸರ್ಕಾರ, ಪರಿಶಿಷ್ಟ ಜಾತಿ ಪಂಗಡ ವಿರೋಧಿ ಸರ್ಕಾರ, ಈ ಡಿನ್ನರ್ ಪಾಲಿಟಿಕ್ಸ್ ಪ್ರಾರಂಭ ಆಗಿದೆ ನೋಡಿ. ಈ ಸರ್ಕಾರ ಇವರೇ ಹೇಳ್ತಾರೆ, ಸನ್ಮಾನ್ಯ ರಾಜಣ್ಣನವರು ದಲಿತ ವಿರೋಧಿ ಮನಸ್ಥಿತಿಯನ್ನು ಈ ಸರ್ಕಾರ ಬೆತ್ತಲೆಗೊಳಿಸಲಿದ್ದ ದಲಿತ ವಿರೋಧಿ ಸರ್ಕಾರ ಎಂದು KN Rajanna ST ಸಮುದಾಯದ ಒಬ್ಬ ಮುಖಂಡ ಬಹಳ ಕಟುವಾಗಿ ಟೀಕಿಸಿದ್ದಾರೆ. ನಾವು ಈ ಸರ್ಕಾರದಲ್ಲಿ ದಲಿತ ವಿದ್ಯಾರ್ಥಿ ಸಮುದಾಯಕ್ಕೆ ವಿದ್ಯಾರ್ಥಿ ವೇತನ ವಂಚನೆಯಾಗಿದೆ, ಅಕ್ಷಮ್ಯ ಅಪರಾಧ. ದಲಿತರ ಬಗ್ಗೆ, SC ST ಬಗ್ಗೆ ಚರ್ಚೆ ಮಾಡೋಕ್ಕೆ ಸಭೆ ಕರೆದ್ರೆ ಇದನ್ನ ಕೆಪಿಸಿ ಅಧ್ಯಕ್ಷರು ಹೈಕಮಾಂಡ್ಗಳಿಗೆ ಬ್ರೇಕ್ ಹಾಕ್ತಾರೆ. ಇಲ್ಲಿ ಗೊತ್ತಾಗುತ್ತೆ ಈ ಸರ್ಕಾರ ಇವ್ರಿಗೆ ಎಷ್ಟು ಬದ್ಧತೆ ಇದೆ ಅಂತ ಹೇಳಿ. ಇನ್ನೊಂದ್ ಕಡೆ ಹೇಳ್ತಾರೆ ಜಾರಕಿಹೊಳಿ ಅವರು, ನಮ್ದು ಊಟ.